ಬಸ್ಸು ಯಾರೇ ಮಹಿಳೆಯರ ಹತ್ರ ಉಚಿತ, ಹೌದಲ್ವಾ? ಆದ್ರೆ ಎಲ್ಲ ಬಸ್ಸು ಮೊದಲು ಬರ್ತಿದ್ವಲ್ಲ ಒಂದು ವರ್ಷಕ್ಕಿಂತ ಮೊದಲು, ಅದೇ ರೀತಿ ಬಸ್ಗಳು ಕರೆಕ್ಟಾಗಿ ಬರ್ತಾವ, ಬರ್ತಾ ಇಲ್ವಾ? ಬಂದ್ರು ಮಹಿಳೆಯರು ಹತ್ತಿಸ್ಕೊತಾವ್ರ ಬಸ್ ಕಂಡಕ್ಟರ್ಗಳು, ಡ್ರೈವರ್ಗಳು, ಅದು ಹೆಂಗಸ್ರು ಕಂಡು ಕೈ ತೋರ್ಸಕ್ಕೆ ಹೆಂಗೆ ಮುಂದ್ ಮುಂದೆ ಹೋಯ್ತಾವ್ರ? ನಮ್ಮನ್ನಾದ್ರೂ ಅಂದ್ರೆ ಶ್ರೀಧರ ಗೌಡ್ರನ್ನ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರನ್ನಾಗಿ ಯಾಕೆ ಬಿಟ್ಟಿದ್ದಾರೆ ಅಂತಂದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬ್ರವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು, ಅವರ ಮಾರ್ಗದರ್ಶನದಲ್ಲಿ ಏನು 5 ಯೋಜನೆಗಳನ್ನ ಕೊಟ್ಟಿದ್ದಾರೆ. 5 ಯೋಜನೆಗಳನ್ನ ಏನ್ ಕೊಟ್ಟಿದ್ದಾರೆ, ಆ ಯೋಜನೆಗಳು ನಿಮಗೆ ತಲುಪ್ತಿದ್ಯಾ? ಸರಿಯಾಗಿ ತಲುಪ್ತಾ ಇಲ್ವಾ? ಒಂದ್ ವೇಳೆ ತಲುಪಿದ್ರು ಏನಾದ್ರೂ ವ್ಯತ್ಯಾಸ ಆಗ್ತಿದ್ಯಾ? ಮಧ್ಯವರ್ತಿಗಳು ಅದು ಇದು ಏನಾದ್ರು ಆಗ್ತಿದ್ಯಾ? ಅಥವಾ ಈ ಯೋಜನೆಗಳು ನಿಮ್ಗೇನು ಉಪಯೋಗ ಇಲ್ವಾ? ಅಂತ ನಿಲ್ಲಿಸ್ಬಿಡೋಣ. ಏನಾದ್ರೂ ಒಂದು ಅಭಿಪ್ರಾಯವನ್ನು ಹೇಳ್ಬೇಕು. ಅಭಿಪ್ರಾಯವನ್ನು ತೆಗೆದುಕೊಂಡು ಬಂದು ಸರ್ಕಾರ ಕೊಡಿ ಅಂತ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಧರ್ ಗೌಡರಿಗೆ ಅಧಿಕಾರ ಕೊಟ್ಟು ಅಧ್ಯಕ್ಷರು ಮಾಡಿ ಕಳಿಸಿದ್ದಾರೆ ಈ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರು, DK Shivakumar ಅವರು. ಅದಕ್ಕಾಗಿ ಅಧಿಕಾರಿಗಳನ್ನು ಕರ್ಕೊಂಡು ಶ್ರೀಧರ ಗೌಡರು ಬಂದು ನಿಮ್ಮೆಲ್ಲರನ್ನು ಕುರಿತು ವಿಚಾರ ವಿನಿಮಯ ಮಾಡ್ತಿದ್ದಾರೆ. ಸುಮ್ಮನೆ ಬಂದು ಕುಂತ್ಕೊಂಡು ಮಾತಾಡ್ಕೊಂಡು ಬಂದು ಮಧ್ಯಾಹ್ನ ಅಧ್ಯಕ್ಷರು ಉಪಾಧ್ಯಕ್ಷರು ಏನೋ ಅಡುಗೆ ಊಟ ಮಾಡ್ಸವ್ರಂತೆ, ಊಟ ಮಾಡ್ಕೊಂಡು ಮನೆಗೆ ಹೋಗೋದಲ್ಲ. ಈ ಸಮಸ್ಯೆಗಳು ತಲುಪ್ತಿದ್ಯಾ, ನಿಮ್ಗೆ ಅನುಕೂಲ ಆಗ್ತಿದ್ಯಾ ಅನ್ನೋದನ್ನ ಹೇಳ್ಬೇಕು ನೀವುಗಳು. ಮಾತಾಡಲಿಲ್ಲ ಅಂದ್ರೆ ಮುಂದೆ ಏನು ಉಪಯೋಗ ಇಲ್ವಂತೆ ಈ ಚಿಕ್ಕಹಳ್ಳಿ ಪಂಚಾಯತಿಯವರಿಗೆ, ಇದೇನು ಚೆನ್ನಾಗಿದಾರೆ ಅಂತ ಎಲ್ಲವ, ಅವ್ರಿಗೇನು ಬೇಡವಂತೆ ಅಂತ ಏನಾರ ಶ್ರೀಧರಗೌಡ್ರು ರಿಪೋರ್ಟ್ ಕೊಟ್ರೆ ಬಿಡಿ ಚೆನ್ನಾಗ್ಯಾರಂತೆ ನಿಲ್ಲಿಸ್ಬಿಡೋದು ಅಂತ ಅಂದ್ರು ಅನ್ಬೋದು. ನೀವೆಲ್ಲ ಚೆನ್ನಾಗಿದ್ರೆ ಏನ್ ಬೇಡವಾ ಯೋಜನೆಗಳು? ಆ ಬೇಕಾ? ಬೇಕಾದ್ರೆ ಮಾತಾಡ್ಬೇಕು, ಸುಮ್ಮನೆ ಕುಂತ್ಕೊಂಡ್ರೆ ಹಾಕಲ್ಲ. ನನ್ನ ತಾಯಂದ್ರೆ ಬೇಕು ಅಂತ ಅವ್ರೆ, ಬೇಕು ಅಂದ್ರು ಎಲ್ಲರಿಗೂ ತಲುಪ್ತಿದ್ಯಾ? ಒಂದ್ ವೇಳೆ ಯಾರಿಗಾರು ತಲುಪ್ತಾ ಇಲ್ವಾ? ಈಗ ಬಸ್ಸು ಯಾರೇ ಮಹಿಳೆಯರ ಹತ್ರ ಉಚಿತ, ಹೌದಲ್ವಾ? ಆದ್ರೆ ಎಲ್ಲ ಬಸ್ಸು ಮೊದಲು ಬರ್ತಿದ್ವಲ್ಲ ಒಂದ್ ವರ್ಷಕ್ಕಿಂತ ಮೊದಲು, ಅದೇ ರೀತಿ ಬಸ್ಗಳು ಕರೆಕ್ಟಾಗಿ ಬರ್ತಾವ, ಬರ್ತಾ ಇಲ್ವಾ? ಬಂದ್ರು ಮಹಿಳೆಯರು ಹತ್ತಿಸ್ಕೊತಾವ್ರ ಬಸ್ ಕಂಡಕ್ಟರ್ಗಳು, ಡ್ರೈವರ್ಗಳು, ಅದು ಹೆಂಗಸ್ರು ಕಂಡು ಕೈ ತೋರ್ಸಕ್ಕೆ ಹೆಂಗೆ ಮುಂದ್ ಮುಂದೆ ಹೋಯ್ತಾವ್ರ? ಇದೆಲ್ಲನೂ ಹೇಳ್ಬೇಕು, ಕೇಳ್ಬೇಕು ನಾವುಗಳು. ಅದಕ್ಕಾಗಿ ಬಂದಿರೋದು. ಇಲ್ಲಿ ನೋಡಿ, ನಮ್ಮ ಉಪಾಧ್ಯಕ್ಷರು ಕುಂತವ್ರೆ, ಅವರು ಇಲ್ಲಿ ಹೇಳ್ತಾ ಇದ್ದಾರೆ, ಮೊದಲು ನಮ್ಮೂರಿಗೆ ಬಸ್ ಬರ್ತಿತ್ತು, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಿತ್ತು, ಈ ಗ್ಯಾರಂಟಿ ಯೋಜನೆ ಬಂದ್ಮೇಲೆ ಆ ಬಸ್ ಬರ್ತಾ ಇಲ್ಲ ನಮ್ಗೆ ಅಂತವ್ರೆ. ಇಂಥ ಸಮಸ್ಯೆಗಳನ್ನ ಚರ್ಚೆ ಮಾಡಕ್ ಬಂದಿರೋದು ನಾವಿಲ್ಲಿ ಅಧ್ಯಕ್ಷರು ಬಂದಿರತಕ್ಕಂಥದ್ದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದೊಂದು ಇಲಾಖೆವಾರು ನಿಮ್ಮ ನಿಮ್ಮ ಸಮಸ್ಯೆನ ಸರಳವಾಗಿ ಗಲಾಟೆ ಮಾಡ್ಕೊಳ್ದಂಗೆ ನಿಧಾನವಾಗಿ ಹೇಳಿ. ಈಗ KB bill ಸಾಹೇಬರು ಮಾತಾಡಿದ್ರು, ಚಿನ್ನಸ್ವಾಮಿ ಸರ್, ಉಚಿತವಾಗಿದೆ ಅಂತ. ಕೆಲವರು ಮೊದಲು ಕರೆಂಟ್ ಬಿಲ್ಲು ಎಷ್ಟು ಬರ್ತಿತ್ತು ಅಷ್ಟೇ ಜಾಸ್ತಿ ಬರ್ತೈತೆ.
ನೋಡಿ ಹೆಂಗೆ ಹೇಳ್ತೀರಿ, ಮತ್ತೆ ಕೇಳಿಸ್ಕೊಂಡು ಸುಮ್ಮನೆ ಕುಂತಿದ್ದೀರಿ. ಇಲ್ಲಿ ಬಂದಿರ್ತ ಆಯ್ತು. ಇದಾದ ನಂತರ ನಿಮ್ಮ ನಿಮ್ಮ ಸಮಸ್ಯೆಗಳನ್ನ ಮುಕ್ತವಾಗಿ ನೇರವಾಗಿ ಅಧ್ಯಕ್ಷರ ಗಮನಕ್ಕೆ ತನ್ನಿ. ಅದಕ್ಕೆ ಇಲ್ಲಿ ಇಲಾಖೆವಾರು ಅಧಿಕಾರಿಗಳು ಕುಂತಿದ್ದಾರೆ, ಅವ್ರ ಉತ್ತರ ಕೊಡ್ತಾರೆ. ಸಮಸ್ಯೆಗಳು ಇಲ್ಲ ಬಗೆಹರಿಸ್ಬಿಡ್ಬೇಕು. ಸುಮ್ಮನೆ ಅರ್ಜಿ ತಕೊಂಡು ಕೇಳ್ಕೊಂಡು ಮನೆಗೆ ಹೋಗೋದು, ಮತ್ತೆ ತಾಲೂಕು ಆಫೀಸ್ ಬಂದು ಕ್ಯೂ ನಿಲ್ಲೋದು ಬೇಡ. ಸಮಸ್ಯೆಗಳು ಇಲ್ಲೇ ಪರಿಹಾರ ಸಿಗ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಸಭೆ ಮಾಡ್ತಿರ್ತಕ್ಕಂಥದ್ದು. ಈಗ 2-2 ಸಾವಿರ ರೂಪಾಯಿ ಹಣ ಬರ್ತಿದೆ, ಎಲ್ಲರೂ ತಲುಪ್ತಿದೆ 2-2 ಸಾವಿರ ರೂಪಾಯಿ? ಕೆಲವು ತಲುಪ್ತಿರೋಣ. ನನ್ನ ತಾಯಿ ಅಜ್ಜಿ 70-89 ವರ್ಷ ಆಗೈತೆ, ಒಮ್ಮೆ ತಲುಪಿಲ್ಲ ಅಂದ್ರೆ ಏನೋ ಒಂದು ಸಮಸ್ಯೆ ಇರುತ್ತೆ, ಯಾವುದೋ ಒಂದು ದಾಖಲಾತಿ ಸರಿ ಇರಲ್ಲ, ಅದನ್ನ ಸರಿ ಮಾಡಕ್ ಅವ್ವ ನಾವು ಬಂದು ಕುಂತಿರೋದಿಲ್ಲಿ. ದಯಮಾಡಿ ನಿಮ್ಮ ನಿಮ್ಮ ಸಮಸ್ಯೆಗಳನ್ನ ನೇರವಾಗಿ ಹೇಳ್ಕೊಳ್ಳಿ. ಅಧಿಕಾರಿಗಳಿದ್ದಾರೆ. ಮೊನ್ನೆ ನಮ್ಮ ಅಧ್ಯಕ್ಷರು ಏನ್ ತಾಕೀತ್ ಮಾಡಿದ್ದಾರೆ ಅಂತಂದ್ರೆ, ಶ್ರೀಧರ್ ಗೌಡರು, ಕೆಲವು ಸಮಸ್ಯೆಗಳು ಹಳ್ಳಿಗಳಲ್ಲಿ ಬಂದಾಗ ಸ್ಥಳದಲ್ಲೇ ಪರಿಹಾರ ಕಂಡುಹಿಡಿಬೇಕು, ಸ್ಥಳದಲ್ಲೇ ಅವರಿಗೆ ಸವಲತ್ತುಗಳನ್ನ ಕೊಡ್ಬೇಕಂತಕ್ಕಂಥ ತಾಕೀತ್ ಮಾಡಿದ್ದಾರೆ ಅಧ್ಯಕ್ಷರು. ಆ ಕಾರಣಕ್ಕಾಗಿ ಬಂದಿರೋದಿಲ್ಲ. ಸುಮ್ಮನೆ ಅರ್ಜಿ ತಕೊಂಡು ನಿಮ್ಮ ಅಹವಾಲುಗಳನ್ನ ಕೇಳ್ಕೊಂಡು ಆಯ್ತು ಬನ್ನಿ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಹೋಗಕ್ ಬಂದಿಲ್ಲ. ರಾಜ್ಯ ಸರ್ಕಾರದವರು ಸಿದ್ದರಾಮಯ್ಯವರು, DK Shivakumar ಅವರು ಶ್ರೀಧರ್ ಗೌಡ್ರಿಗೆ ಕಳಿಸಿರ್ತಕ್ಕಂಥ ಏನಕ್ಕಪ್ಪ ಅಂದ್ರೆ, ನೀನ್ ಹೋಗಿ ಕುಂತ್ಕೊಂಡು ನಿಂತ್ಕೊಂಡು ಅವ್ರ ಸಮಸ್ಯೆ ಆಲಿಸಿ ಏನಿದೆಯೋ ಬಗೆಹರಿಸಿ ಅಂತ ಅಧ್ಯಕ್ಷರು ಮಾಡಿ ಕಳಿಸಿರೋದು. ಆ ಕಾರಣಕ್ಕೆ ನಿಮ್ಮ ಊರಿಗೆ ಬಂದಿದ್ದೀವಿ, ನಿಮ್ಮ ಪಂಚಾಯತಿ ಬಂದಿದ್ದೀವಿ. ದಯಮಾಡಿ ನಿಮ್ಮ ಸಮಸ್ಯೆಗಳೇನಿದೆಯೋ ಮುಕ್ತವಾಗಿ ಹೇಳ್ಕೊಳ್ಳಿ, ಗೊಂದಲ ಮಾಡ್ಕೋಬೇಡಿ. ಒಂದ್ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ನಿಮ್ಮ ಸಮಸ್ಯೆಗಳಿಗೆ ಇಲ್ಲೇ ಪರಿಹಾರ ಕಂಡುಹಿಡಿಯೋಣ. ಸರ್, ಈಗ ಇಲಾಖೆಯವರು ದಯಮಾಡಿ ಒಂದೊಂದು ಇಲಾಖೆ ತಗೊಂಡು ರಿವ್ಯೂ ಮಾಡಿ. ಮಾಸ್ಟ್ರೇ, ಮೈಕ್ಗಳು ಅಲ್ಲಿಗೆ ಕೊಡಿ, ಅವ್ರ ಸಮಸ್ಯೆ ನಿಧಾನಕ್ಕೆ ಹೇಳಿ, ಮೈಕ್ ಅಲ್ಲಿಗೆ ಕೊಡಿ, ಸಮಸ್ಯೆಗಳನ್ನ ಹೇಳಿ, ಆ ಸಮಸ್ಯೆಗೆ ನೇರವಾಗಿ ಪರಿಹಾರ ಹೇಳ್ತಕ್ಕಂಥ ಇರೋ ಕಳಿಸ್ಕೊಡ್ತೀರಾ? ಇರ್ತಾರೆ, ಬಿಟ್ಕೊಳ್ಳಿ ಹಿಂಗೇನು. ದಯಮಾಡಿ ಇದಾದ ತಕ್ಷಣ ನಿಮ್ಮ ಸಮಸ್ಯೆಗಳನ್ನ ಮುಕ್ತವಾಗಿ ಹೇಳ್ಕೊಳ್ಳಿ. ಮುಕ್ತವಾಗಿ ಹೇಳ್ಕೊಳ್ಳೋದ್ರ ಮುಖಾಂತರ ಈ ಒಂದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಉದ್ದೇಶ ಈಡೇರಬೇಕು ಅಂತಕ್ಕಂಥ ನಮ್ಮೆಲ್ಲರ ಆಶಯ ಆಗಿದೆ.